ಎಲ್ರಿಗೂ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಆತ್ಮೀಯ ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಹೋಳಿ ಹಬ್ಬವನ್ನು ಆಚರಣೆ ಮಾಡೋ ಕೆಲಸ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮಲ್ಲಿ ನಮ್ಮ ಕಡೆಯಿಂದ ಒಂದು ವಿನಂತಿ ಏನಂತ ಹೇಳಿದ್ರೆ, ದಯವಿಟ್ಟು ಈ ಸರಿ ಒಂದು ನೀರಿನ ಅಭಾವ ತುಂಬ ಇದೆ. ಹಾಗಾಗಿ ಹೋಳಿ ಹಬ್ಬದ ಸಂದರ್ಭದಲ್ಲಿ ನೀರನ್ನು ಕಡಿಮೆ ಬಳಸಿ. ವಿಶೇಷವಾಗಿ ಈ ನಮ್ಮ ಆರೋಗ್ಯಕ್ಕೆ ತುಂಬ ಅಪಾಯಕಾರಿಯಾಗಿರ್ತಕ್ಕಂಥ ಬಣ್ಣಗಳನ್ನು ಬಳಸೋದನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಹೋಳಿ ಹಬ್ಬದ ದಿನ ನಮ್ಮದು ಎಸ್ ಎಲ್ ಸಿ ಪರೀಕ್ಷೆ ಇದೆ. ಹಾಗಾಗಿ ಆ ವಿದ್ಯಾರ್ಥಿಗಳಿಗೆ ಯಾರಿಗೂ ತೊಂದರೆ ಆಗದಂತೆ, ವಿದ್ಯಾರ್ಥಿಗಳ ಬೆಳಗ್ಗೆ ಬೇರೆ ಬೇರೆ ಹಳ್ಳಿಯಿಂದ ಅಥವಾ ಊರಿಂದ ಎಕ್ಸಾಮ್ ಬರಿಬೇಕಂತೇಳಿ ಸೆಂಟ್ರಿಗೆ ಬರ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ದಯವಿಟ್ಟು ಯಾರು ವಿದ್ಯಾರ್ಥಿಗಳಿಗೆ ಬಣ್ಣ ಹಚ್ಚುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅವ್ರಿಗೆ ತೊಂದರೆ ಕೊಡುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಎಕ್ಸಾಮ್ ಮುಗ್ದಾದ ನಂತರ ಅವರು ಸಹ ಬಂದು ನಿಮ್ಮ ಜೊತೆ ಜಾಯ್ನ್ ಆಗಿ ಹಬ್ಬನ ಆಚರಣೆ ಮಾಡ್ತಾರೆ. ಹಾಗಾಗಿ ಎಸ್ ಎಲ್ ಸಿ ಮಕ್ಕಳ ಪರೀಕ್ಷೆಗೆ ಯಾವುದೇ ತೊಂದರೆ ಆಗದಂತೆ ನಾವೆಲ್ಲರೂ ಸಹ ಹಬ್ಬವನ್ನು ಆಚರಣೆ ಮಾಡೋಣ. ಜೊತೆಗೆ ಈ ಸಂದರ್ಭದಲ್ಲಿ ಯಾವುದೂ ಸಣ್ಣ ಪುಟ್ಟ ಘಟನೆಗಳಾಗದಂತೆ ಎಲ್ಲ ನಾಯಕರು ಇದು ಜವಾಬ್ದಾರಿ ತೆಗೆದುಕೊಳ್ಳಿ. ಜೊತೆಗೆ ನಮ್ಮ ಇಲಾಖೆಯೂ ಸಹ ಸಾಕಷ್ಟು ನಾವು ಬಂದೋಬಸ್ತ್ ಕೊಡುವಂಥ ನಾವು ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ. ಶಾಂತಿಯುತವಾಗಿರ್ತಕ್ಕಂಥ ಹಬ್ಬನ ಆಚರಣೆ ಮಾಡೋದ್ರ ಮುಖಾಂತರ ನಾವೆಲ್ಲರಿಗೂ ಮಾದರಿ ಆಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you.